ಈ ಯೋಜನೆ ಅದೆಷ್ಟೋ ಬೆಂಗಳೂರಿಗರ ಆಸೆ ಕನಸು. 4 ದಶಕಗಳ ಹಿಂದೆಯೇ ಅಡಿಪಾಯ ಹಾಕಲಾಗಿದೆ. ಆದರೆ ವರ್ಷಗಳೇ ಉರುಳಿದ್ರೂ ಸಿಲಿಕಾನ್ ಸಿಟಿ ಮಂದಿಯ ಆಸೆ ಈಡೇರಿಲ್ಲ. ಕಾದಿದ್ದಾಯ್ತು, ರಿಕ್ವೆಸ್ಟ್ ಮಾಡಿದ್ದಾಯ್ತು, ಆಗ್ರಹಿಸಿದ್ದಾಯ್ತು, ನೋ ಯೂಸ್. ಮೋದಿಯವರು ಭರವಸೆ ಕೊಟ್ಟಿದ್ದಾರೆ, ಆದರೂ ಈ ಭರವಸೆ ಈಡೇರೋ ಲಕ್ಷಣಗಳು ಕಾಣ್ತಿಲ್ಲ. ಅಷ್ಟಕ್ಕೂ ಯಾವುದಪ್ಪ ಆ ಯೋಜನೆ ಅಂತೀರಾ? ತೋರಿಸ್ತೀವಿ ನೋಡಿ.
ಬೆಂಗಳೂರು ಸಬ್ವೇ ರೈಲು ಯೋಜನೆಗೆ ಗ್ರಹಣ. 4 ದಶಕ ಕಳೆದರೂ ಪೂರ್ಣಗೊಳ್ಳದ ಕಾಮಗಾರಿ. ಬೆಂಗಳೂರು ಉಪನಗರ ರೈಲು ಯೋಜನೆ ಈಗ ಆರಂಭವಾಗುತ್ತೆ, ಆಗ ಆರಂಭವಾಗುತ್ತೆ ಅಂತ ರಾಜ್ಯ ರಾಜಧಾನಿ ಜನ ಕಾದು ಕಾದು ಸುಸ್ತಾಗಿದ್ದಾರೆ. ಈಗಂತೂ ಸಿಲಿಕಾನ್ ಸಿಟಿ ಜನ ಈ ಆಸೆಯನ್ನೇ ಸಾಯಿಸಿಕೊಂಡಿದ್ದಾರೆ. 4 ದಶಕಗಳಿಂದ ಇನ್ನೂವರೆಗೂ ಸಬ್ವೇ ಯೋಜನೆ ನಿಂತಲ್ಲೇ ನಿಂತಿದೆ. ಒಂದೆಡೆ ಕಾಮಗಾರಿ ಆರಂಭವಾಗಿ ಹಳ್ಳ ಹಿಡಿದಿದ್ರೆ, ಇತ್ತ ಟೆಂಡರ್ ಕರೆಯದೆ ಕಾಮಗಾರಿ ಆರಂಭ ವಿಳಂಬ ಆಗುತ್ತಿದೆ. ಬೆಂಗಳೂರು ಉಪನಗರ ರೈಲು ಕಾರಿಡಾರ್ 2 ಯೋಜನೆಗೆ ಒಂಥರ ಗ್ರಹಣ ಹಿಡಿದಿದೆ. ಇನ್ನು ಟೆಂಡರ್ ಕರೆಯದೆ ಬೆಂಗಳೂರು ಉಪನಗರ ರೈಲು ಯೋಜನೆ ನೆನೆಗುದಿ ಬಿದ್ದಿದೆ. 4 ದಶಕಗಳ ಹಿಂದೆ ಆರಂಭವಾದ ಕಾಮಗಾರಿ ಅಮೆಗತಿಯಲ್ಲಿ ಸಾಗುತ್ತಿದೆ. 1980ರಲ್ಲಿ ರೂಪುಗೊಂಡಿದ್ದ ಯೋಜನೆ ಮತ್ತೆ ಆರಂಭವಾಗುವ ಸೂಚನೆ ಸಿಕ್ಕಿತ್ತು. 2022ರಲ್ಲಿ ರೆಕ್ಕೆ ಪುಕ್ಕ ಬಂದು ಕಾಮಗಾರಿ ಚುರುಕುಗೊಂಡಿತ್ತು. ಆದರೆ ಇದೀಗ ಮತ್ತೆ ಅದೇ ರಾಗ ಅದೇ ಹಾಡು ಎಂಬಂತೆ ಕಾಮಗಾರಿ ಸಂಪೂರ್ಣ ಹಳ್ಳ ಹಿಡಿದಿದೆ.
ನೋಡಿ, ಬೆಂಗಳೂರಿನಲ್ಲಿ ದಿನ ದಿನ ಟ್ರಾಫಿಕ್ ಕಿರಿಕಿರಿ ಜಾಸ್ತಿ ಆಗ್ತದೆ. ಯಥೇಚ್ಛವಾಗಿ ಈಗ ಮೆಟ್ರೋ ಬಂದಿದೆ, ರಿಂಗ್ ರೋಡ್ ಬಂದಿದೆ, ಪೆರಿಫೆರಲ್ ರಿಂಗ್ ರೋಡ್ಗಳಾಗ್ತಾ ಇವೆ. ಈಗ ಏನಾಗಿದೆ ಅಂದರೆ ಉಪ ರೈಲ್ವೆ ಕಾಮಗಾರಿಯನ್ನು ಕೈಗೆತ್ಕೊಂಡಿದೆ. ಈಗಾಗಲೇ ಅದನ್ನು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಭಾಗದಲ್ಲಿ ನಡೀತಾ ಇದೆ, ಕೆಲವು ಭಾಗ ನಡೆದಿದೆ. ಆದರೆ ಆ ಯೋಜನೆಯನ್ನು ಅತ್ಯಂತ ಜರೂರಾಗಿ ಮಾಡಬೇಕಾದ ಯಾರು? ನಮ್ಮಲ್ಲೇ ಗೆದ್ದು ಹೋಗಿರುವಂತಹ ಲೋಕಸಭಾ ಸದಸ್ಯರು ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನು ಮಾಡಿ, ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿ ಕೂಡಲೇ ಅದನ್ನು ಜಾರಿ ಬರುವಂಥದ್ದು ಆದರೆ ಖಂಡಿತವಾಗೂ ಸ್ವಾಗತಾರ್ಹ.
144.17 ಕಿಮಿ ಉದ್ದದ ಒಟ್ಟು 4 ಕಾರಿಡಾರ್ ಯೋಜನೆಗೆ ಇಲಾಖೆ ಸಿದ್ಧತೆ ಮಾಡಿಕೊಂಡಿತ್ತು. ಆ ಪೈಕಿ 2 ಕಾರಿಡಾರ್ಗಳಿಗೆ ಇನ್ನೂ ಟೆಂಡರ್ ಕರೆದಿಲ್ಲ. ಉಳಿದ 2 ಕಾರಿಡಾರ್ಗಳ ಮೇಲೆ ಕಾಮಗಾರಿ ಆರಂಭವಾಗಿ ವರ್ಷಗಳೇ ಉರುಳಿದೆ. ಆದರೂ ಅರ್ಧದಷ್ಟು ಕೆಲಸ ನಡೆದಿಲ್ಲ. ಭೂಸ್ವಾಧೀನ, ಹಣಕಾಸು ಸಮಸ್ಯೆ, ರೈಲ್ವೆ ಸಚಿವಾಲಯದ ಜೊತೆಗಿನ ಸಮನ್ವಯ ಕೊರತೆ, ಯೋಜನೆ ಅನುಷ್ಠಾನಕ್ಕೆ ಪರಿಣಿತ ತಂಡದ ಸಮಸ್ಯೆ, ಹೀಗೆ ನಾನಾ ಕಾರಣಗಳಿಂದ ಯೋಜನೆ ನಿಂತಲ್ಲೇ ನಿಂತಿದೆ. ಇನ್ನು 2022ರ ಜೂನ್ 20ರಂದು ಬಿಎಸ್ಆರ್ಪಿ ಯೋಜನೆಯ ಶಂಕುಸ್ಥಾಪನೆ ವೇಳೆ 40 ತಿಂಗಳ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ನೀಡಿದ್ದರು. ಆದರೆ 35 ತಿಂಗಳು ಕಳೆದರೂ ಶೇಕಡ 25ರಷ್ಟು ಕಾಮಗಾರಿ ನಡೆದಿಲ್ಲ. ರಾಜಧಾನಿಯ ಜನರಿಗೆ ಪ್ರಧಾನಿ ಮೋದಿಯವರ ಈ ಭರವಸೆ ಹುಸಿ ಎಂಬಂತೆ ಭಾಸವಾಗುತ್ತಿದೆ.
ಬೆಂಗಳೂರಿನಲ್ಲಿ ಯಥೇಚ್ಛವಾದಂಥ ವಾಹನಗಳ ಕಿರಿಕಿರಿ, ಟ್ರಾಫಿಕ್ ಜಾಮ್ ಆಗಿರ್ಬೋದು, ನೀವು ಯಾವುದೇ ಸೌಲಭ್ಯ ತಗೊಂಡ್ರೂ ಸಹ ಅದು ಇನ್ನಷ್ಟು ಮಗದಷ್ಟು ಮಗದಷ್ಟು ಬೇಕು ಅನ್ನುವಂಥದ್ದು. ಯಾಕೆಂದರೆ ಬರುವಂಥ ವಾಹನಗಳು ಬರುವಂಥ ಜನ ಸಿಕ್ಕಾಪಟ್ಟೆ ಇದ್ದಾರೆ ಜನಕ್ಕೆ ಬೆಂಗಳೂರಿನಲ್ಲಿ. ಅದರಿಂದ ಕೂಡಲೇ ಸುತ್ತಮುತ್ತ ಯಾರಿದ್ದಾರೆ, ನಮ್ಮಲ್ಲಿ ಗೆದ್ದುವಾಗಿರುವಂತಹ ಎಂಪಿಗಳು ಯಾರಿದ್ದಾರೆ, ಲೋಕಸಭಾ ಸದಸ್ಯರು ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನು ಮಾಡಿ ಮತ್ತೆ ಏನಾದರೂ ಅದು ಯೋಜನೆಗಳಿಗೆ ಏನಾದ್ರು ಹಣವನ್ನು ಬಿಡುಗಡೆ ಮಾಡದಿರುವಂಥದ್ದು, ಅದು ಯಾಕೆ ಅದು ನಿಂತಿದೆ, ಯಾಕೆ ಇನ್ನೂ ಅನುಷ್ಠಾನಕ್ಕೆ ಬಂದಿದೆ ಅಂತದ್ದು ಕೂಡಲೇ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ, ಕೇಂದ್ರ ಮಂತ್ರಿಗಳಿಗೆ ಅದನ್ನು ಮಾತುಕತೆ ಮುಖೇನ ಮಾಡಿ ಅದರ ಕೂಡಲೇ ಜಾರಿ ಬರುವಂಥದ್ದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಒಟ್ನಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಹತ್ವದ ಯೋಜನೆ ಹಳ್ಳ ಹಿಡಿದಿರೋದು ಬೇಸರದ ಸಂಗತಿ. ಅರ್ಧಂಬರ್ಧ ಕಾಮಗಾರಿ ನಡೆದಿರುವ ಜಾಗದಲ್ಲಿ ಓಡಾಡೋದು ಜನರಿಗೆ ಮತ್ತೊಂದು ತರಹದ ರೋದನೆ. ಬ್ರಾಂಡ್ ಬೆಂಗಳೂರು ಜಪ ಮಾಡ್ತಿರೋ ರಾಜ್ಯ ಸರ್ಕಾರ ಇತ್ತ ಗಮನ ವಹಿಸಿದ್ರೆ ಗ್ರೇಟರ್ ಬೆಂಗಳೂರಿಗೆ ಇದು ಬಲ ತುಂಬಲಿದೆ. Charan Moodbidri, Metro Bureau, Guarantee News, Bengaluru.